ನನ್ನ ಗಂಡ ನನ್ನ ಮಕ್ಳಿಗೋಸ್ಕರ ಹೋಗ್ತಾ ಇದ್ದೀನಿ. ತಪ್ಪು ಮಾಡ್ಬಿಟ್ಟಿದ್ದೀನಿ, ಇನ್ನು ಮುಂದೆ ನಾನು ಆ ತಪ್ಪು ಮಾಡಲ್ಲ. ನನ್ನ ಗಂಡನಿಗೋಸ್ಕರ ಇನ್ಮೇಲೆ ಜೀವನ ಮಾಡ್ತೀನಿ. ಇನ್ನು ಮುಂದಕ್ಕೆ ಮುಂದಿನ ದಿನಗಳಲ್ಲಿ ಇಬ್ರು ಚೆನ್ನಾಗಿರ್ತೀವಿ, ಅದನ್ನ ನೀವು ನೋಡೇ ನೋಡ್ತೀರ.
ಇನ್ನು ಕ್ಲೈಮ್ಯಾಕ್ಸ್ ಬಂತು, ತುಂಬಾ ಖುಷಿಯಾದಂತ ವಿಚಾರ. ಲೀಲಾ ಬಂದ್ಬಿಡು, ಲೀಲಾ ಬಂದ್ಬಿಡು, ಲೀಲಾ ನನ್ ಫ್ಲೇವರ್ ಬಂದ್ಬಿಡು ಬಂದ್ಬಿಡು ಅಂತ ಹೇಳಿ ಫ್ಲೇವರ್ ಜೊತೆನೆ ಮಂಜು ಬಂದ್ಬಿಟ್ಟಿದ್ದಾರೆ ಹೆಂಡತಿನ ಕರ್ಕೊಂಡು ಹೋಗೋದಕ್ಕೆ. ಸೊ ಇವತ್ತು ಮಂಜು, ಲೀಲಾ, ಮಕ್ಕಳು ಎಲ್ಲಾರು ಸಹ ಕುಟುಂಬ ಸಮೇತ ಅವ್ರ ಮನೆಗೆ ಹೋಗ್ತಾ ಇದಾರೆ.
ಬಂದಿರಲಿಲ್ಲ ಅಂತ ಇದ್ದೆ, ಇಲ್ಲೇ ಇದ್ದಾಳೆ ನನ್ನ ಪಕ್ಕದಲ್ಲೇ. ಇವಾಗ ಅವಳಿಗೆ ತಿನ್ನಿಸ್ತಾ ಇದ್ದೀನಿ, ಬಂದಿದ್ದಾಳೆ ನನ್ನ ಹೆಂಡತಿ, ನನ್ನ ಪಕ್ಕದಲ್ಲೇ ಇದ್ದಾಳೆ. ಐಸ್ ಕ್ರೀಮ್ ತಿನ್ನಿಸ್ತಾ ಇದ್ದೀನಿ. ನನ್ನ ಫ್ಲೇವರ್ ಇದು, ತಿನ್ನಿಸ್ತಾ ಇದ್ದೀನಿ. ನನ್ನ ಫ್ಲೇವರ್ ಇವಳು ಲೀಲಾ ಬಂದಿದ್ದಾಳೆ ಈಗ.
ಇನ್ಮೇಲೆ ನನ್ನ ಗಂಡ ನನ್ನ ಮಕ್ಕಳು ಅಂತ ಬದುಕ್ತೀನಿ. ನನ್ನ ಮಕ್ಳಿಗೋಸ್ಕರ ಹೋಗ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನಾನು ಒಂದು ಕೆಟ್ಟ ತಪ್ಪು ಮಾಡೋದಿಲ್ಲ. ನನ್ನ ಗಂಡ ನನ್ನ ಮಕ್ಳಿಗೋಸ್ಕರ ಜೀವನ ಮಾಡ್ತೀನಿ. ನನ್ನ ಗಂಡನಿಗೋಸ್ಕರ ಇಷ್ಟಪಟ್ಟು ಹೋಗ್ತಾ ಇದ್ದೀನಿ ಮನೆಗೆ. ನನ್ನ ಗಂಡನಿಗೋಸ್ಕರ ಇನ್ಮೇಲೆ ಜೀವನ ಮಾಡ್ತೀನಿ. ಇನ್ನು ಮುಂದಕ್ಕೆ ಮುಂದಿನ ದಿನಗಳಲ್ಲಿ ಇಬ್ರು ಚೆನ್ನಾಗಿರ್ತೀವಿ, ಅದನ್ನ ನೀವು ನೋಡೇ ನೋಡ್ತೀರಾ. ಮಕ್ಕಳ ಜೊತೆ ಗಂಡನ ಜೊತೆ ಸುಖವಾಗಿ ಚೆನ್ನಾಗಿರ್ತೀವಿ.
ವೈರಲ್ ಮಾಡಿದ್ದೆ ನಾನು, ಮಕ್ಕಳು ಬೇಕು ಮಕ್ಕಳು ಬೇಕು ಅಂತ. ನನಗೆ ನಮ್ಮ ಸಂಧ್ಯಾ ಮೇಡಮ್ ಬಂದು ಮಕ್ಕಳು ಕೊಡಿಸಿದ್ದಾರೆ, ನನ್ನ ಹೆಂಡತಿನೂ ಕೊಡಿಸಿದ್ದಾರೆ. ನಮ್ಮ ಸಂಧ್ಯಾ ಮೇಡಮ್ ಎಲ್ಲೇ ಇರಲಿ, ಚೆನ್ನಾಗಿರ್ಲಿ. ತುಂಬಾ thanks madam.
ನಮ್ಮ ಮಂಜಣ್ಣ ಲೀಲಾ ಇಬ್ರು ಚೆನ್ನಾಗಿದ್ರೆ ಮಕ್ಕಳ ಜೊತೆ ಅಷ್ಟೇ ಸಾಕು. ಸೊ ಇನ್ ಮುಂದೆ ಸಂತುಗಾಗ್ಲಿ ಲೀಲಾಗಾಗ್ಲಿ ಯಾವುದೇ ತರ ರಿಲೇಶನ್ಶಿಪ್, ಫ್ರೆಂಡ್ಶಿಪ್ ಏನು ಇರೋದಿಲ್ಲ. ಇವರಿಬ್ರಲ್ಲ ಫ್ರೆಂಡ್ಶಿಪ್ ಬರ್ಲಿ, ಇವರಿಬ್ರಲ್ಲ ಪ್ರೀತಿ ವಿಶ್ವಾಸ ಹೆಚ್ಚಾಗ್ಲಿ. ಗ್ಯಾಪ್ ಇದ್ದಷ್ಟು ಸಂಬಂಧಗಳು ದೂರ ಆಗುತ್ತೆ. ಇವಾಗ ಅವರಿಬ್ರು ಇನ್ ಮುಂದೆ ಚೆನ್ನಾಗಿರ್ತಾರೆ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಯಾರು ಸಹ ಅನೈತಿಕ ಸಂಬಂಧ, ಅಕ್ರಮ ಸಂಬಂಧ, ಇನ್ಸ್ಟಾ ಫೇಸ್ಬುಕ್ ಅಲ್ಲಿ ಫ್ರೆಂಡ್ಸ್ ಆಗಿ ಜೀವನ ಹಾಳು ಮಾಡ್ಕೊಡುವಂತ ಕೆಲಸ ಮಾಡಕ್ ಹೋಗ್ಬೇಡಿ. ಕೊನೆಗೆ ಮಕ್ಳಿದ್ರೆ ಮಕ್ಳೇ ಬೀದಿ ಪಾಲಾಗ್ತಾರೆ. ಇವತ್ತು ಇವರಿಬ್ರು ಡಿಸಿಷನ್ ಮಕ್ಕಳಿಗೋಸ್ಕರ. ಸೊ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರ್ಲಿ. ಅದ್ರಲ್ಲಿ ಮನೇಲಿ ಹೆಣ್ಮಗು ಇದೆ, ಅವ್ರ ಭವಿಷ್ಯ ನಾಳೆ ನಮ್ ತಾಯಿ ಹಿಂಗೆ ನಮ್ ತಂದೆ ಹಿಂಗೆ ಅಂತ ಯಾರು ಸಹ ಬೆರಳು ತೋರಿಸಬಾರ್ದು. ಅವ್ರಿಗೂ ಒಳ್ಳೆ ವಿದ್ಯಾಭ್ಯಾಸ ಸಿಗ್ಲಿ, ಒಳ್ಳೆ ಜೀವನ ಕಟ್ಕೊಳ್ಳಿ. ಇನ್ ಮುಂದೆ ಮಂಜು ಹಾಗೂ ಲೀಲಾನ ನೋಡುವಂತ ರೀತಿ ಪ್ರತಿಯೊಬ್ಬರು ಸಮಾಜದಲ್ಲಿ ಒಳ್ಳೆ ಕಮೆಂಟ್ಸ್. ಇಂದು ಕ್ಲೈಮ್ಯಾಕ್ಸ್ ಬಂತು, ತುಂಬಾ ಖುಷಿಯಾದಂತ ವಿಚಾರ. ಲೀಲಾ ಬಂದ್ಬಿಡು, ಲೀಲಾ ಬಂದ್ಬಿಡು, ಲೀಲಾ ನನ್ ಫ್ಲೇವರ್ ಬಂದ್ಬಿಡು ಬಂದ್ಬಿಡು ಅಂತ ಹೇಳಿ ಫ್ಲೇವರ್ ಜೊತೆನೆ ಮಂಜು ಬಂದ್ಬಿಟ್ಟಿದ್ದಾರೆ ಹೆಂಡತಿನ ಕರ್ಕೊಂಡು ಹೋಗೋದಕ್ಕೆ. ಸೊ ಇವತ್ತು ಮಂಜು, ಲೀಲಾ, ಮಕ್ಕಳು ಎಲ್ಲಾರು ಸಹ ಕುಟುಂಬ ಸಮೇತ ಅವ್ರ ಮನೆಗೆ ಹೋಗ್ತಾ ಇದಾರೆ. ಏನೋ ಕೆಟ್ಟ ಸಮಯ ಸಂದರ್ಭ ಎಲ್ಲಾ ಜೀವನದಲ್ಲಿ ಒಂದು ಕೆಟ್ಟ ಘಟನೆ ಅನ್ನೋದು ಬರುತ್ತೆ, ಅದು ಆಗೋಗಿದೆ. ಇನ್ ಮುಂದೆ ಹೊಸ ಬದುಕು, ಹೊಸ ಜೀವನ ಬದುಕ್ತಾರೆ. ಯಾವುದೇ ತರ ಇನ್ ಮುಂದೆ ಲೀಲಾ ಇಂದ ಒಂದು ಚೂರು ಕೆಟ್ಟದಾಗಲ್ಲ ಅನ್ನೋದು ನಾನೇ ಗ್ಯಾರಂಟಿ ಕೊಡ್ತೀನಿ. ಯಾಕಂದ್ರೆ ಅವಳನ್ನ ತೀರಾ 3 ತಿಂಗಳಿಂದ ನಾನು ನೋಡ್ಕೊಂಡ್ ಬಂದಾಗ ಕೆಲವೊಂದು ಫ್ರೆಂಡ್ಶಿಪ್, ಕೆಲವೊಂದು ಹೇಳಿಕೆ ಮಾತಿಂದ ಈ ಒಂದು ಪರಿಸ್ಥಿತಿಗೆ ಬಂದಿದೆ. ಸೊ ಇನ್ ಮುಂದೆ ಅವ್ರು ಚೆನ್ನಾಗಿರ್ಲಿ, ಪಾಸ್ಟ್ ಅಲ್ಲಿ ಮಾತಾಡೋದ್ ಬೇಡ, ಅವ್ರಿಗೆಲ್ಲರೂ ಬ್ಲೆಸ್ಸಿಂಗ್ಸ್ ಮಾಡೋಣ. ಆದ್ರೆ ಆಶೀರ್ವಾದ ಮಾಡಿ, ಕೆಟ್ಟ ಕಮೆಂಟ್ ಹಾಕ್ಬೇಡಿ.
ಡೇ ಒನ್ನಿಂದನೂ ನೀವು ನನಗೆ ಹೇಳಿದ್ದೀರಾ, ನಾನು ನಿಮ್ಮ ಮಾತು ಕೇಳ್ಕೊಂಡು ಬಂದಿದ್ದೀನಿ. ನೀವು ಹೇಳ್ದಂಗೆ ನಾನು ನಡ್ಕೊಂಡಿದ್ದೀನಿ. ಯಾವುದೇ ರೀತಿ ತೊಂದರೆ ಕೊಟ್ಟಿಲ್ಲ, ಏನೂ ಇಲ್ಲ. ಅವ್ರು ಇವಾಗ ಅವರೇ ಇಷ್ಟ ಬಿದ್ದು ಹೋಗಿದ್ದಾರೆ, ಎಲ್ಲೋ ಚೆನ್ನಾಗಿರ್ಲಿ. ನಾನು ಮತ್ತೆ ಅವ್ರ ಲೈಫ್ ಹೋಗಲ್ಲ, ಅವರು ಮತ್ತೆ ನನ್ನ ಲೈಫ್ ಬರೋದು ಬೇಡ ಮೇಡಮ್. ಯಾವುದೇ ಕಾರಣಕ್ಕೂ ಅವರು ಬರೋದು ಬೇಡ, ನಾನು ಅವ್ರ ಲೈಫ್ ಹೋಗಲ್ಲ.
ಠಾಣೆಗೆ ಏನಾದ್ರೂ ಗಂಡ ಹೆಂಡತಿ ಸಮಸ್ಯೆ ಅಂತ ಬಂತಂದ್ರೆ ಕಾನೂನಾತ್ಮಕವಾಗಿ ಏನ್ ಸೆಕ್ಷನ್ಸ್ ಇದೆ ಅದನ್ನ ಬಳಸುವಂತ ಪ್ರಯತ್ನ ಮಾಡಿ. ಆವಾಗ ನೀವೇನಾದ್ರೂ ಸೂಕ್ತವಾದಂತ ಕ್ರಮ ತಗೊಂಡ್ರೆ ಗಂಡ ಹೆಂಡತಿ ದೂರ ಆಗೋದು, ಮಕ್ಕಳು ಬೀದಿಗೆ ಬರೋದು, ಇಲ್ಲಿವರೆಗೂ ಸಮಸ್ಯೆ ಬರುವಂತ ಕೆಲಸ ಆಗ್ತಾ ಇರ್ಲಿಲ್ಲ. ಪೊಲೀಸ್ ಅವ್ರು ಏನ್ ಮಾಡ್ತಾರೆ, ಏನಾದ್ರೂ ವೈಯಕ್ತಿಕ ಸಮಸ್ಯೆ ಬಂದ್ರೆ ಏ ಫ್ಯಾಮಿಲಿ ಕೊಟ್ಟು ಹೋಗಪ್ಪ, ಏ ಹೋಗಪ್ಪ, ಅವಳು ಇಷ್ಟ, ಅವಳು ಹೆಂಗಾದ್ರೂ ಬದುಕಲಿ. ಹಾಗಾದ್ರೆ ಪೊಲೀಸ್ ಸ್ಟೇಷನ್ ಏನಕ್ಕಿದೆ, ಕಾನೂನು ಕ್ರಮಗಳು ಏನಕ್ಕಿದೆ, ಸೆಕ್ಷನ್ಸ್ ಏನಕ್ಕಿದೆ? ಗಂಡ ಇದ್ದೂನು ಡಿವೋರ್ಸ್ ಆಗ್ದಿರಾ ಮತ್ತೊಬ್ಬನ ಮದ್ವೆ ಆಗೋದು, ಹೆಂಡತಿ ಇದ್ದೂನು ಸಹ ಡಿವೋರ್ಸ್ ಆಗ್ದಿರಾ ಮತ್ತೊಬ್ಬನ ಜೊತೆ ಹೋಗೋದು, ಇದೆಲ್ಲ ತಪ್ಪು ಅನ್ನೋದು ಗೊತ್ತಿದೆ ಅಲ್ಲ ಪೊಲೀಸ್ ಅವ್ರಿಗೆ. ಯಾಕೆ ಕ್ರಮನ ಜರುಗಿಸ್ತಾ ಇಲ್ಲ? ನಮ್ಮ ರಾಜ್ಯದಲ್ಲಿ ಅಕ್ರಮ ಸಂಬಂಧದಿಂದ ಬೀದಿ ಬೀದಿಗೂ ಎಣಗಳು ಬೀಳ್ತಾ ಇದೆ. ಇದೆಲ್ಲ ನಿಲ್ಲಬೇಕು ಅಂತಂದ್ರೆ, ಇದು ಕಡಿವಾಣ ಹಾಕ್ಬೇಕು ಅಂದ್ರೆ ಪೊಲೀಸ್ ಅವರು ಎಚ್ಚರ ವಹಿಸ್ಲೇಬೇಕು. ಕೊಡ್ತಾ ನನ್ನ ಧ್ವನಿ ನಿರಂತರವಾಗಿದ್ದೇ ಇರುತ್ತೆ.